ಹೇಳಿ ಸರ್, ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಬರ್ತಡೇ, ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಈ ಒಂದು ಸಂದರ್ಭದಲ್ಲಿ ಏರ್ಪಡಿಸಿ ನೀವು ಕೂಡ ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೀರಾ. ಆ ಒಂದು ಈ ಸಂದರ್ಭದಲ್ಲಿ
ಮೊದಲನೇದಾಗಿ ನಮ್ಮ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಹಾಗೂ ಕೆ ಪಿ ಸಿ ಸಿಯ ಅಧ್ಯಕ್ಷರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ ಬರೋದಕ್ಕೆ ಬಹುಮುಖ್ಯ ಕಾರಣಕರ್ತರಾದ ಡಿ ಕೆ ಶಿವಕುಮಾರ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತ ನಾವೆಲ್ಲ ಪ್ರಾರ್ಥಿಸುತ್ತೇವೆ. ಮುಂದೆ ಅವ್ರಿಗೆ ಇನ್ನೂ ಹೆಚ್ಚು ಒಳ್ಳೆ ಸ್ಥಾನಮಾನ ಸಿಗಲಿ ಅಂತ ಕೂಡ ನಾವೆಲ್ಲ ಆಶಿಸುತ್ತೇವೆ. ಇದೆಲ್ಲ ಅಲ್ಲದೆ ಅದ್ರ ಪ್ರಯುಕ್ತವಾಗಿ ಅದೆಲ್ಲ ಅಲ್ಲದೆ ಸೋಲ್ಜರ್ಸ್ಗೆ ಡೊನೇಟ್ ಮಾಡೋದಕ್ಕೆ ಯಾರು ವಾರ್ ಫ್ರಂಟ್ ಲೈನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಸೋಲ್ಜರ್ಸು, ಅವ್ರಿಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ನಾವಿಲ್ಲಿ ಕೆ ಪಿ ಸಿ ಸಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಾಲು ಸಾಲು ದಂಡಲ್ಲಿ ಇದರಲ್ಲಿ ಯುವಕರು ಯುವತಿಯರು ಬಂದು ಪಾರ್ಟಿಸಿಪೇಟ್ ಮಾಡಿ ಬ್ಲಡ್ಡನ್ನು ಡೊನೇಟ್ ಮಾಡ್ತಿದ್ದಾರೆ. ಆ ಕಾರ್ಯಕ್ರಮ ನಡೀತಿದೆ. ಅತಿ ಹೆಚ್ಚಾಗಿ ನಮಗೆ ನಾವು ಈಗ ಬೆಂಗಳೂರು ಪೂರ್ವ ಜಿಲ್ಲೆ ಉಸ್ತುವಾರಿ ಆಗಿದೆ ಸ್ಟೂಡೆಂಟ್ಸ್ನ ನಾವು ಕರ್ಕೊಂಬಂದು ಇಲ್ಲಿ ಬ್ಲಡ್ ಡೊನೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿಸ್ತಾ ಇದ್ದೀವಿ.
ಟೋಟಲ್ ಎಷ್ಟು ಜನ ಭಾಗಿಯಾಗ್ಬೋದು ಸರ್?
ಒಂದು ಮೂರು ನಾಲ್ಕು ಸಾವಿರ ಭಾಗಿಯಾಗ್ಬೋದು ಸಾಯಂಕಾಲವರೆಗೂ.
ಮೂರು.